ನಮಸ್ತೆ ವೀಕ್ಷಕರೇ, good health ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಕಾರಣಕ್ಕೋ ಅಥವಾ ಒತ್ತಡಕ್ಕೋ ತುಂಬಾ ರೀತಿಯಾದಂತಹ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇರ್ತೀವಿ. ಪ್ರತಿಯೊಬ್ರು ಕೂಡ ತಮ್ಮದೇ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇರ್ತಾರೆ. ಊಟ ತಿಂಡಿ ಕರೆಕ್ಟ್ ಆಗಲ್ಲ, ಟೈಮ್ ಟು ಟೈಮ್ ಆಗಲ್ಲ, ನಿದ್ದೆ ಕರೆಕ್ಟ್ ಆಗ್ತಿಲ್ಲ, ಕೆಲಸದಲ್ಲಿ ಒತ್ತಡ ಇದೆ ಅಂತ ಹೇಳ್ತಾ ಇರ್ತಾರೆ. ಇನ್ ಕೆಲವರಿಗೆ ಫ್ಯಾಮಿಲಿ ಹಿಸ್ಟ್ರಿಲಿ ಒಂದಷ್ಟು ಸಮಸ್ಯೆಗಳಿದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ತೀರಾ ಕಾಮನ್ ಆಗಿ ಇತ್ತೀಚೆಗೆ ಕಾಡ್ತಿರುವಂತಹ ಸಮಸ್ಯೆ ಅಂತ ಅಂದ್ರೆ ಅದು ಒಂದು ಶುಗರು, ಇನ್ನೊಂದು Obesity. ಬೊಜ್ಜು ಮತ್ತು ಸಕ್ಕರೆ ಕಾಯಿಲೆ ಅನ್ನುವಂಥದ್ದು ಚಿಕ್ಕ ವಯಸ್ಸಿನಲ್ಲೂ ಕೂಡ ಕಾಡ್ತಾ ಇದೆ. ಯಾಕೆ ಈ ಸಮಸ್ಯೆ ಅತಿಯಾಗಿ ಕಾಡ್ತಾ ಇದೆ? ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ? ಸೂಕ್ತ ರೀತಿಯಾದಂಥ ಪರಿಹಾರ ಅನ್ನೋದು ಸಿಗುತ್ತಾ? ಅಥವಾ ಇದು ಲೈಫ್ ಟೈಮ್ ಕಾಡುವಂತ ಸಮಸ್ಯೆನಾ? ಒನ್ಸ್ ನಾವು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡ್ರೆ ಲೈಫ್ ಟೈಮ್ ಟ್ರೀಟ್ಮೆಂಟ್ ಅಲ್ಲೇ ಇರಬೇಕಾ ಅಥವಾ ಗುಣಮುಖ ಆಗತ್ತಾ? ಈ ತರದ್ದು ಸಾವಿರಾರು ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡಲಾಗುತ್ತೆ. ಎಂದಿನಂತೆ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ sunil kumar ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, diabetes ಮತ್ತು Obesity ಇತ್ತೀಚಿನ ದಿನಗಳಲ್ಲಿ ಇದನ್ನ ಸ್ವಲ್ಪ ಜಾಸ್ತಿ ಕೇಳ್ತಾ ಇರ್ತೀವಿ. ಯಾರು ನೋಡಿದ್ರು ಅಯ್ಯೋ ಬೊಜ್ಜು ಜಾಸ್ತಿ ಇದೆ, ಬೊಜ್ಜು ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ diabetes ಕೂಡ ಈಗ ಮೊದಲೆಲ್ಲ ನಾವು ನೋಡಿದಾಗ ಒಂದು ಫಾರ್ಟಿ ಪ್ಲಸ್, ಒಂದು ಫಿಫ್ಟಿ ಪ್ಲಸ್ ಆದ್ಮೇಲೆ ಈ ತರದ ಕಾಯಿಲೆಗಳು ಬರಬಹುದು ಕಾಮನ್ ಆಗಿ ಅಂತ ಅನ್ಕೊಳ್ತಾ ಇದ್ವಿ. ಬಟ್ ಈಗ ಚಿಕ್ಕ ವಯಸ್ಸಿಗೆಲ್ಲ ಬಂದ್ಬಿಡತ್ತೆ. ಮೊದಲಿಗೆ ನಾವು ಕಾರಣವನ್ನು ನೋಡೋದಾದ್ರೆ ಯಾವ ಕಾರಣಕ್ಕೆ ಇಷ್ಟು ಬೇಗ ಈ ಕಾಯಿಲೆಗಳು ಬರ್ತಾ ಇದೆ ಅಂತ ಸರ್?
ಒಂದೇ ಕಾರಣ ಅಂತ ನಾವು ಬೊಜ್ಜು ರೋಗ ಅಥವಾ ಸಕ್ಕರೆ ಕಾಯಿಲೆಗೆ ಹೇಳೋಕ್ಕಾಗಲ್ಲ.
ಹ್ಮ್
ಬೊಜ್ಜು ರೋಗಕ್ಕೆ ಈಗ ಕಾರಣಗಳು ಪ್ರೂವ್ ಆಗಿರುವಂಥ ಕಾರಣಗಳು ಅಂದರೆ ಮೇಯ್ನಾಗಿ ನಮ್ಮ ಲೈಫ್ ಸ್ಟೈಲ್, ವ್ಯಾಯಾಮ ಮಾಡದೇ ಇರೋದು, ಆಮೇಲೆ ಆಹಾರ ಪದಾರ್ಥ ಚೇಂಜ್ ಆಗಿರೋದು.
ಹ್ಮ್
ಅಂದರೆ ಮೊದಲು ನಾವು ಒಳ್ಳೆ ಆಹಾರಗಳನ್ನೇ ತಿಂತಾ ಇದ್ವಿ, ಈಗ ರುಚಿಗೋಸ್ಕರ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಆಹಾರ ಪದ್ಧತಿಗಳು ಚೇಂಜ್ ಆಗಿದೆ.
ಹ್ಮ್ ಹೌದು. ಹ್ಮ್
ಮತ್ತು ಸ್ಟ್ರೆಸ್ ಮೇಯ್ನಾಗಿ ಅದು ನಮ್ಮ ಕೆಲಸದ ಸ್ಟ್ರೆಸ್ ಇರ್ಬೋದು, ಅಥವಾ ಡೊಮೆಸ್ಟಿಕ್ ಮನೆಯಲ್ಲೇ ಇರುವಂಥ ಸ್ಟ್ರೆಸ್ ಇರ್ಬೋದು, ಅಥವಾ ಫ್ಯಾಮಿಲಿ ಮ್ಯಾಟರ್ಸ್ ಇರ್ಬೋದು, ಏನಾದರೂ ಇರಲಿ, ಅದೆಲ್ಲ ಒಂದಕ್ಕೊಂದಕ್ಕೆ ಆ್ಯಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಸ್ವಲ್ಪ ಜೆನೆಟಿಕ್ ಫ್ಯಾಕ್ಟರ್ಸ್, ಅಂದರೆ ಜೀನ್ಸಿಂದ ವಂಶ ಪಾರಂಪರ್ಯವಾಗಿ ಕೆಲವು ಕಾಯಿಲೆಗಳು ಬರುತ್ತೆ. ಅದೇ ಥರ ಇದರಲ್ಲೂ ಕೆಲವು ಅಂಶಗಳು ಅದರಲ್ಲಿದೆ.
ಹ್ಮ್
ಸೊ ಎಲ್ಲ ಸೇರಿ Obesity ಇರುತ್ತೆ.
ಹ್ಮ್
ಶುಗರು ನಿಮಗೆಲ್ಲ ಗೊತ್ತಿರೋದು, ಈಗ ಶುಗರ್ ಒಂದ್ಸಲಿ ಬಂದರೆ ಅದನ್ನು ಕ್ಯೂರ್ ಮಾಡೋಕ್ಕಾಗಲ್ಲ, ಅದನ್ನು ಕಂಟ್ರೋಲ್ ಮಾಡ್ಬೋದೇ ಹೊರತು ಕ್ಯೂರ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಆ ಥರ ಕಾಯಿಲೆ ಜೊತೆ ಇದನ್ನು ಸೇರ್ಕೊಂಡ್ಬಿಟ್ಟಾಗ ಎರಡು ಕಾಯಿಲೆಗಳು ಮನುಷ್ಯನ ತುಂಬ ವೀಕ್ ಮಾಡ್ತವೆ. ಆಮೇಲೆ ಅದು ಬೇರೆ ಬೇರೆ ಇನ್ನೂ ಕಾಯಿಲೆಗಳಿಗೆ ಜಾಗ ಕೊಡ್ತವೆ.
ಹ್ಮ್ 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 ಸರ್, ಈಗ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ, ಒಂದ್ ತಗೊಂಡ್ರೆ ಒಂದ್ ಫ್ರೀ ಅನ್ನೋದನ್ನ ಕಾಮನ್ ಆಗಿ ನೋಡ್ತಾ ಇರ್ತೀವಿ. ಸೊ ಯಾವುದೋ ಒಂದು ಕಾಯಿಲೆ ಇದೆ ಅಂದ್ರೆ ಇನ್ನೊಂದು ಕಾಯಿಲೆ ಅದಕ್ಕೆ ಅಟ್ಯಾಚ್ ಆಗಿ ಬಂದ್ಬಿಡುತ್ತೋ ಅಥವಾ ಅದು ಬಂದ್ರೆ ಇದು ಬಂದ್ಬಿಡುತ್ತೇನೋ ಅನ್ನುವಂಥಷ್ಟು ಭಯ. ಸೊ ನಾವು ಹಾಗೆ ನೋಡಿದಾಗ ಬಿ ಪಿ, ಶುಗರು, Obesity ಇದೆಲ್ಲ ಕಾಮನ್ ಆಗಿ ಕಾಣಿಸ್ಕೊಂಡ್ ಬೀಳುತ್ತೆ. ಅಂದ್ರೆ ಇಲ್ಲಿ diabetes ಇದ್ದವರಿಗೆಲ್ಲಾನು ಬೊಜ್ಜು ಕಾಣಿಸ್ಕೊಳ್ಳುತ್ತಾ ಬರುತ್ತಾ ಅಥವಾ ಅದು ಹೇಗೆ ಅಂತ ಸರ್?
Diabetes ಇದ್ದವ್ರಿಗೆ ಬೊಜ್ಜು ಬರೋದು ಒಂದು ಒಂದು ರೀತಿ.
ಹ್ಮ್
ಬಟ್ Obesity ಬಂದವ್ರಿಗೆ diabetes ಬರೋದು ತುಂಬ ಜಾಸ್ತಿ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ diabetes ಬಂದಾಗ ಮಾಂಸಖಂಡಗಳೆಲ್ಲ ವೀಕ್ ಆಗ್ತವೆ, ಸಣ್ಣ ಆಗ್ತಾರೆ, ಅದೆಲ್ಲ ಇರುತ್ತೆ.
ಹ್ಮ್ ಹ್ಮ್
ದಪ್ಪ ಆಗೋದು ಸ್ವಲ್ಪ ಕಡಿಮೆ, because of other reasons ಅವ್ರು ದಪ್ಪ ಆಗ್ಬೋದು.
ಹ್ಮ್ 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 ಹ್ಮ್
ಬಟ್ ಬೊಜ್ಜು ರೋಗ ಅಂದರೆ ಅದಕ್ಕೆ ಸಕ್ಕರೆ ಕಾಯಿಲೆ, ಈ ಬಿ ಪಿ, ಬ್ಲಡ್ ಪ್ರೆಷರು, ಮತ್ತು ಥೈರಾಯ್ಡ್ ಸಮಸ್ಯೆ, ಹೆಣ್ಮಕ್ಳಲ್ಲಿ ಬಂಜೆತನ, ಮಕ್ಕಳಾಗದೇ ಇರೋದು, ಆಮೇಲೆ ಮೆನ್ಸ್ಟ್ರುವಲ್ ಅಬ್ನಾರ್ಮ್ಯಾಲಿಟೀಸ್ ಅಂತೀವಿ, ಮುಟ್ಟಾಗದೇ ಇರೋದು ಅಥವಾ ಅದರ ಅಬ್ನಾರ್ಮ್ಯಾಲಿಟೀಸ್ ಆಗ್ಬೋದು, ಇದು ಸೇರ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಪ್ಲಸ್ ತೂಕ ಜಾಸ್ತಿ ಆದಾಗೆ ನಮ್ಮ ಬೋನ್ಸು ಆ ತೂಕ ತಡೆಯೋಕ್ಕಾಗಲ್ಲ. ಸೊ ಮಂಡಿ ನೋವು, ಬೆನ್ನು ನೋವು ಇದೆಲ್ಲ ಸ್ಟಾರ್ಟ್ ಆಗುತ್ತೆ.
ಹೌದು. ಹ್ಮ್ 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 ಹ್ಮ್
ಆಮೇಲೆ ಅದ್ರ ಜೊತೆಗೆ ಅವ್ರ ಖಿನ್ನತೆ ಅಂದರೆ ಡಿಪ್ರೆಷನ್, ಡಿಪ್ರೆಷನ್ಗೆ ಹೊರಗಾಗ್ತಾರೆ.
ಹ್ಮ್
ಯಾಕಂದರೆ ಎಲ್ಲರೂ ಈಗ ಮಾತಾಡ್ಬೇಕಂದಾಗಲೇ ಡುಮ್ಮ ಡುಮ್ಮಿ ಅಂತಾರೆ, ಗುಂಡ ಅಂತಾರೆ, ಏನೋ ಒಂದು ಅಂದ್ಬಿಡ್ತಾರೆ ಅಂತ ಅವ್ರು ಅಂತಾರೋ ಬಿಡ್ತಾರೋ, ಇವ್ರಿಗೆ ಮನಸ್ಸಲ್ಲಿ ಅವ್ರಿಗೆ ಮಾನಸಿಕವಾಗಿ ಸ್ವಲ್ಪ ಅವರು ಹಿಂದುಳಿತಾರೆ.
ಹ್ಮ್ ಹೌದು. ಹ್ಮ್
ಪ್ಲಸ್ ಈಗ ಎಲ್ಲೋ ಒಂದು ಫಂಕ್ಷನ್ಗೆ ಹೋಗ್ಬೇಕು ಅಂತಂದ್ರೆ ಅವರು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಎಲ್ಲರೂ ನಮ್ಗೆ ಏನು ಅನ್ಕೋತಾರೋ ಅನ್ನೋದು ಒಂದು ಅವ್ರಿಗೆ ಇದ್ದೇ ಇರುತ್ತೆ.
ಹ್ಮ್ ಹೌದು.
ಸೊ ಈ ಥರ ಒಂದೊಂದಕ್ಕೆ ಒಂದೊಂದೇ ಒಂದೊಂದೇ ಆ್ಯಡ್ ಆಗಿ ಕಾಯಿಲೆಗಳು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಸೊ Obesity ಯಿಂದ ಬೇರೆ ಕಾಯಿಲೆಗಳು ಬರೋದು ಜಾಸ್ತಿ ಜಾಸ್ತಿ.
ಜಾಸ್ತಿ ಇರುತ್ತೆ. ಸರ್, ಈಗ ಪ್ರತಿಯೊಂದು ಕಾಯಿಲೆ ಅಂತ ಬಂದಾಗಲೂ ಅದಕ್ಕೆ ಟೈಪ್ಸ್ ಅನ್ನೋದು ಇದ್ದೇ ಇರುತ್ತೆ. ನಾವು ಯಾವುದನ್ನ ನೋಡಿದ್ರು ಅದಕ್ಕೆ ಟೈಪ್ಸ್ ಇದ್ದಿರುತ್ತೆ ಅಂತ. ಕೆಲವರಿಗೆ ಕೆಲವು ಟೈಪ್ಸ್ ಬೇಗ ಬರುತ್ತೆ, ಇನ್ನು ಕೆಲವರಿಗೆ ತೀರಾ ಕ್ರಿಟಿಕಲ್ ಆದಾಗ ಸೆಕೆಂಡ್ ಸ್ಟೇಜ್ ಅಥವಾ ಸೆಕೆಂಡ್ ಟೈಪ್ಸ್ ಆಗಿದೆ ಅಂತ ಹೇಳ್ತಾರೆ. ಈ Obesity ಲೂ ನಾವು ಟೈಪ್ಸ್ ಅನ್ನೋದನ್ನ ನೋಡ್ಬೋದಾ ಸರ್?
ಹೌದು, Obesity ಅಂದರೆ ಆ್ಯಕ್ಚುಲಿ ಮೊದಲು ದಪ್ಪಕ್ಕಿದ್ದಾರೆ ಅಂದರೆ ಅವನು ಚೆನ್ನಾಗಿದ್ದಾನೆ, ಜೀವನದಲ್ಲಿ ಅವನು ಚೆನ್ನಾಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಹೊಟ್ಟೆ ಬಂದಿದೆ ಅಂತಂದರೆ ಮೊದಲು ಫ್ಯಾಮಿಲಿ ಪ್ಯಾಕ್ ಅಂತ ಜೋಕ್ ಮಾಡೋರು.
ಹ್ಮ್ ಹೌದು.
ಅಂದರೆ ಮದುವೆ ಆದಮೇಲೆ ಅವ್ನು ಚೆನ್ನಾಗಿದ್ದಾನೆ, ಅದಕ್ಕೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಸೊ ಹೊಟ್ಟೆ ಬರುತ್ತೆ.
ಹ್ಮ್
ಈಗ ಬೊಜ್ಜು ರೋಗ ಅನ್ನೋದು ಒಂದು ರೋಗ ಅಂತ ಈಗಲೇ ನಾವು ಅದನ್ನ ಮನದಟ್ಟು ಮಾಡ್ಕೊಳ್ತಾ ಇರೋದು.
ಹ್ಮ್ ಹ್ಮ್
ಸೊ ಈಗ ನಾವು ಅದನ್ನ ಹೆಂಗೆ ನಾವು ಕ್ಲಾಸಿಫೈ ಮಾಡ್ತೀವಿ ಅಂದರೆ, ವಿಂಗಡಣೆ ಮಾಡ್ತೀವಿ ಅಂತಂದರೆ, ವೆಯ್ಟು ಕೆ ಜಿಯಲ್ಲಿ ಮತ್ತು ಹೈಟ್ ಇನ್ ಸೆಂಟಿಮೀಟರ್ಸ್ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಕ್ಯಾಲ್ಕುಲೇಟ್ ಮಾಡಿ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ weight by height in meters square.
Hmm hmm
So ಅದನ್ನು ಕ್ಯಾಲ್ಕುಲೇಟರ್ ಈಗ ಆಲ್ಮೋಸ್ಟ್ ಎಲ್ಲ ಫೋನಲ್ಲೂ ಕ್ಯಾಲ್ಕುಲೇಟರ್ಲೇ ಬಿ ಎಮ್ ಐ ಕ್ಯಾಲ್ಕುಲೇಟರ್ ಇರುತ್ತೆ, ಅಥವಾ ಫ್ರೀಯಾಗೆ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು.
ಹೌದೌದು. ಹ್ಮ್ ಹ್ಮ್
ಅದು ನಮ್ಮ ಅದು ಬಿ ಎಮ್ ಐ ಬಂದು ಟ್ವೆಂಟಿ ಫೈವ್ ಒಳಗಡೆ ಇರಬೇಕು, ಇಪ್ಪತ್ತೈದರ ಒಳಗಡೆ ಇದ್ದರೆ ಅದು ನಾರ್ಮಲ್.
ಹ್ಮ್ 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 ಹ್ಮ್
ಇಪ್ಪತ್ತೈದು ಮೇಲೆ ಬಂದರೆ ಓವರ್ ವೆಯ್ಟ್ ಅಂತ, ಇಪ್ಪತ್ತೊಂಬತ್ತುವರೆವರೆಗೆ.
ಹ್ಮ್ ಹ್ಮ್ ಓಕೆ.
ಮೂವತ್ತು ಕ್ರಾಸ್ ಆಯಿತು ಅಂದರೆ ಬೊಜ್ಜುತನ ಅಂತ, ಅಲ್ಲಿವರೆಗೆ ಓವರ್ ವೆಯ್ಟ್.
ಹ್ಮ್ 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 ಓಕೆ.
ಅದಾದಮೇಲೆ ಬೊಜ್ಜುತನ class one two three.
ಹಾಂ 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 ಹ್ಮ್
So ಐದೈದಕ್ಕೆ ಒಂದೊಂದು ಕ್ಲಾಸ್, ಮೂವತ್ತರಿಂದ ಮೂವತ್ತೈದಕ್ಕೆ ಫಸ್ಟು ಕ್ಲಾಸ್ ಒನ್, ಮೂವತ್ತೈದರಿಂದ ನಲ್ವತ್ತಕ್ಕೆ ಕ್ಲಾಸ್ ಟು, ಆಮೇಲೆ ಮೂವತ್ತಕ್ಕೆ ನಲ್ವತ್ತಕ್ಕೆ ಮೇಲೆ ಹೋದರೆ ಕ್ಲಾಸ್ ತ್ರೀ.
ಹ್ಮ್ ಹ್ಮ್ ಹ್ಮ್
ಕೆಲವರು ಐವತ್ತಕ್ಕೆ ಮೇಲೂ ಇರ್ತಾರೆ, ಅವರು ಸೂಪರ್ ಒಬೀಸ್ ಅಂತ.
ಓಕೆ.
ಅರವತ್ತಕ್ಕೆ ಮೇಲೆ ಸೂಪರ್ ಸೂಪರ್ ಒಬೀಸ್ ಇದೆ ಹೊರಟೋಗುತ್ತೆ. ಬಟ್ ಕ್ಲಾಸಿಫಿಕೇಶನ್ ಅಂತ ಇರೋದು ಮೂರೇ.
ಹ್ಮ್ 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 ಹ್ಮ್
ಅದು W H O classification, World Health Organization classify ಮಾಡಿರೋದು.
ಹ್ಮ್
ಸೊ ಇದು ಏನಕ್ಕೆ ಕ್ಲಾಸಿಫೈ ಮಾಡ್ತೀವಿ ಅಂತಂದರೆ ಒಂದೊಂದು ಕ್ಲಾಸ್ಗೆ ಒಂದೊಂದು ಥರ ಟ್ರೀಟ್ಮೆಂಟ್ ಇರುತ್ತೆ.
ಹ್ಮ್ ಹ್ಮ್
ಮೇಯ್ನಾಗಿ ಮೂವತ್ತರೊಳಗಡೆ ಇದ್ರೆ ಒಂದು ನಾವು ಬೊಜ್ಜುತನಕ್ಕೆ ರೋಗಕ್ಕೆ ಒಳಗಾಗ್ತೀವಿ ಅಂತ ನಮ್ಗೆ ಗೊತ್ತಿರಬೇಕು.
ಹ್ಮ್ ಓಕೆ
ಎರಡನೇದು ಏನೇನು ನಾವು ಸರ್ಕಸ್ ಮಾಡ್ತೀವಿ ವೆಯ್ಟ್ ಕಡಿಮೆ ಮಾಡೋಕ್ಕೆ, ಅದೆಲ್ಲ ಆ ಟೈಮಲ್ಲಿ ಮಾಡಿದ್ರೆ ಅಷ್ಟೇ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ಸ್ವಲ್ಪ ಅದ್ರದ್ದು ಎಫೆಕ್ಟ್ಸ್ ಕಡಿಮೆ ಆಗುತ್ತೆ. ಇದಕ್ಕೋಸ್ಕರ ಕ್ಲಾಸಿಫಿಕೇಶನ್.
ಓಕೆ ಸರ್, ಈಗ ಯಾವ್ದಾದ್ರು ಒಂದು ಕಾಯಿಲೆ ಅಂತ ನಾವು ನೋಡಿದಾಗ ನಾರ್ಮಲ್ ಆಗಿ ಇದು ಮೇಲ್ಸ್ ಅಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಥವಾ ಫೀಮೇಲ್ಸ್ ಅಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ ನಾವು ಡಿವೈಡ್ ಮಾಡ್ಬೋದು. ಆ ಮೊದ್ಲೆಲ್ಲ ಆದ್ರೆ ಈ heart attack, B P, sugar ಈ ತರದೆಲ್ಲ ಆದಾಗ ಮೇಲ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ, ಯಾಕಂದ್ರೆ ಅವ್ರ ಕೆಲಸದ ಒತ್ತಡ ಇರುತ್ತೆ ಆ ತರ. ಬಟ್ ಈಗ ಹಂಗೂ ಇಲ್ಲ. ಈಗ ಫೀಮೇಲ್ಸ್ ಅಂತ ಬಂದಾಗ್ಲೂ ಅವ್ರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗ್ತಾ ಇರತ್ತೆ, ನಾರ್ಮಲ್ ಪೀರಿಯಡ್ಸ್ ಗಳಾಗ್ತಾ ಇರೋದಿಲ್ಲ, ಅಥವಾ ಆಫ್ಟರ್ ಡೆಲಿವರಿ ಸಮಸ್ಯೆ ಆಗ್ತಾ ಇರತ್ತೆ, ಅಥವಾ ಡೆಲಿವರಿಗಿಂತ ಮುಂಚೆ ಸಮಸ್ಯೆ ಆಗ್ತಾ ಇರತ್ತೆ.
ಹ್ಞೂ
ನಾವು ಈ ಕಾಯಿಲೆಗಳನ್ನ ಪ್ರಮುಖವಾಗಿ ಈ ಶುಗರ್ ಮತ್ತೆ Obesity ಅಂತ ಬಂದಾಗ ಮೇಲ್ಸ್ ಆರ್ ಫೀಮೇಲ್ಸ್ ಅಂತ ನಾವು ಡಿವೈಡ್ ಮಾಡ್ಬೋದಾ? ಇವ್ರಿಗೆ ಈ ಕಾಯಿಲೆ ಜಾಸ್ತಿ ಬರತ್ತೆ ಆತರ ಹೇಳ್ಬೋದಾ?
ಮಾಡ್ಬೋದು. ಸಕ್ಕರೆ ಕಾಯಿಲೆ ಅಂತ ನೋಡಿದಾಗ ಮೇಲ್ಸಲ್ಲಿ ಜಾಸ್ತಿ ಇರುತ್ತೆ ಅನ್ನೋದು ನಮ್ಮ ವರ್ಲ್ಡ್ ಲಿಟ್ರೇಚರ್ ಇದೆ. ಬಟ್ ಬೊಜ್ಜು ರೋಗ ಅನ್ನೋದು ಆ್ಯಕ್ಚುಲಿ ಹೆಣ್ಮಕ್ಳಲ್ಲಿ ಅಂದರೆ ಫೀಮೇಲ್ಸಲ್ಲಿ ಜಾಸ್ತಿ ಇರೋದು.
ಹ್ಮ್
ಯಾಕಂದರೆ ಅವರು ಮೇಲ್ಸ್ ಅಷ್ಟು ಓಡಾಡದೆ ಇರೋದು ಒಂದು, ಆಮೇಲೆ ಹೊಸ ಲೈಫ್ ಸ್ಟೈಲ್ ಅಗೈನ್, ಮತ್ತು ಸ್ಟ್ರೆಸ್ಸು ಎಲ್ಲ ನಾನು ಮೊದಲೇ ಹೇಳಿದಾಗೆ ಎಲ್ಲ ಕಾರಣಗಳು ಸ್ವಲ್ಪ ಫೀಮೇಲ್ಸಲ್ಲಿ ಇದಕ್ಕೆ ಬೇಕಾಗಿರೋ ಕಾರಣಗಳೆಲ್ಲ ಜಾಸ್ತಿ.
ಹ್ಮ್ ಹ್ಮ್ ಜಾಸ್ತಿ. ಹ್ಮ್ ಹ್ಮ್
ಸೊ ಅದಕ್ಕೆ Obesity ಫೀಮೇಲ್ಸಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಮ್ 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 ಸರ್, ಈಗ ನಾವು ನಾರ್ಮಲ್ ಆಗಿ ದಪ್ಪ ಆಗ್ತಾ ಇದ್ದೀವಿ ಅನ್ನೋದು ನಮಗೆ ಈ ವೆಯ್ಟ್ ಗೇನ್ ಆಗ್ತಾ ಇರೋದ್ರಿಂದ ಗೊತ್ತಾಗತ್ತೆ. ಇಲ್ಲ ಲಾಸ್ಟ್ ಫಾರ್ಟಿ ಇದ್ದೆ, ಈಗ ಫಿಫ್ಟಿ ಆಗಿದ್ದೀನಿ, ಅಯ್ಯೋ ಸಿಕ್ಸ್ಟಿ ಆಗ್ಬಿಟ್ಟಿದ್ದೀನಿ ಅಂತ. ಬಟ್ ನಮಗೆ ಈ ಬೊಜ್ಜು ಅನ್ನುವಂಥದ್ದು ಒನ್ಸ್ ಬಂದ್ರೆ ಅದನ್ನ ಕರಗಿಸೋದು ತೀರಾ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ಈಗ ಸ್ಟಾರ್ಟಿಂಗ್ ಸ್ಟೇಜ್ ಎಲ್ಲ ನಮಗೆ ಈ ಬೊಜ್ಜು ಅನ್ನೋದೇ ನಮಗೆ ಕಾಡ್ತಾ ಇದೆ, ಅಥವಾ ಬೊಜ್ಜು ಸಮಸ್ಯೆ ಇನ್ಮೇಲೆ ಕಾಡ್ಬೋದು, ಅದನ್ನ ನಾವು ಹೆಂಗ್ ಡಿಸೈಡ್ ಮಾಡ್ಬೋದು? ಅಂದ್ರೆ ಮೊದ್ಲೇ ನಾವು ಟ್ರೀಟ್ಮೆಂಟ್ ತಗೊಳ್ತೀವಿ ಅಥವಾ ಮೊದ್ಲೇ ನಾವು ಏನೋ ದೇಹಕ್ಕೆ ದಂಡಿಸ್ಕೊಳ್ತೀವಿ ಅನ್ನೋದಾದ್ರೆ ನಮಗೆ ಸಿಂಪ್ಟಮ್ಸ್ ಅನ್ನೋದು ಏನಾದ್ರೂ ಗೊತ್ತಾಗತ್ತಾ?
ಹ್ಞೂ ಹಾಂ ಸಿಂಪ್ಟಮ್ಸ್ ಅನ್ನೋದು ಈಗ ನಾವು ಆ್ಯಕ್ಚುಲಿ ಮೊದಲೇ ಈಗ ಒಬ್ಬರು ಏನೋ ಅವ್ರಿಗೆ ಬೊಜ್ಜು ರೋಗದ ಬಗ್ಗೆ ಗೊತ್ತೇ ಇಲ್ಲ, ಅದು ಹೆಲ್ತ್ ಬೆನಿಫಿಟ್ಸ್ ಅವ್ರು ನೋಡ್ಕೋಬೇಕು, ನಾನು ಹೆಲ್ತಿಯಾಗಿರ್ಬೇಕು, ಆರೋಗ್ಯಕರವಾಗಿರ್ಬೇಕು ಅಂತ ಅನ್ನೋದಾದರೆ, ಸಪೋಸ್ ಅವರು ಹೈಟ್ ಅವ್ರಿಗೆ ಸೆಂಟಿಮೀಟ್ರಲ್ಲಿ ಗೊತ್ತಿತ್ತು ಅಥವಾ ಮೆಜರ್ ಮಾಡಿಕೊಂಡು ಅದರಲ್ಲಿ ನೂರು ಮೈನಸ್ ಮಾಡಿದ್ರೆ ಅವ್ರದ್ದು ವೆಯ್ಟ್ ಇರಬೇಕು.
ಹ್ಮ್ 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 ಇರ್ಬೇಕು. ಓಕೆ ಓಕೆ ಓಕೆ
ಈಗ ಒಂದು ಆ್ಯಾವ್ರೇಜ್ ನೂರ ಐವತ್ತು ಸೆಂಟಿಮೀಟ್ರು ಒಂದು ಇಂಡಿಯನ್ ಲೇಡಿ ಇದ್ದಾರೆ ಅಂದರೆ ಅವರು ಐವತ್ತು ಅವ್ರದ್ದು ವೆಯ್ಟ್, ಇನ್ನು ಉಳಿದಿದ್ದೆಲ್ಲ ಎಕ್ಸೆಸ್ ವೆಯ್ಟೆ.
ಹ್ಮ್ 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 ಹ್ಮ್
ಸೊ ಆ ಥರ ನಾವು ಯೂಶಲಿ ಹೇಳ್ತೀವಿ.
ಹ್ಮ್
ಅದು ಅಕ್ಯುರೇಟ್ ಅಲ್ಲ, ಬಟ್ ಇದು ನಾರ್ಮಲ್ ಆಗಿ ಅರ್ಥ ಆಗಲಿ ಅಂತ.
ಹ್ಮ್
ಇನ್ನೂ ಕೆಲವು ವಿಧಾನಗಳಿದಾವೆ, ಲೈಕ್ ಒಂದು ದಾರ ತಗೊಂಡು ನಾವು ಕಾಲಿಂದ ಹಣೆವರೆಗೂ ಅಳೆದ್ಬಿಟ್ಟು ಅದನ್ನು ಅರ್ಧ ಅದನ್ನು ನಾವು ಸೊಂಟಕ್ಕೆ ಸುತ್ಕೊಂಡ್ರೆ ಅದು ಕರೆಕ್ಟಾಗಿ ಬರಬೇಕು.
ಹ್ಮ್ ಹ್ಮ್ ಸೊಂಟ. ಹ್ಮ್ ಹ್ಮ್
ಅದಕ್ಕಿಂತ ಅದು ಆಗಲಿಲ್ಲ ಅಂತಂದರೆ ದಪ್ಪ ಆಗಿದ್ದೀವಿ ಅಂತ, ಅದು ವೇಸ್ಟ್ ಸರ್ಕಂಫರೆನ್ಸ್ ನೋಡಿ ಇಂಡೈರೆಕ್ಟಾಗಿ ಹೇಳೋದು.
ಹಾ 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 ಹೌದು.
ಸೊ ಅಪ್ರಾಕ್ಸಿಮೇಟ್ ನೂರು ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೋ ಅಷ್ಟು.
ಹ್ಮ್
ಅದರಲ್ಲಿ ಇವಾಗ ಹತ್ತತ್ರ ಒಂದು ಐದು ಕೆ ಜಿ ಅಥವಾ ಆರು ಕೆ ಜಿ ಅಂತಂದರೆ ಸ್ವಲ್ಪ ಅದನ್ನು ಕಡ್ ಕರಗಿಸಿ ಸ್ವಲ್ಪ ನಾವು ಮಾಡ್ಕೋಬೋದು ವ್ಯಾಯಾಮ.
ಹ್ಮ್ ಹ್ಮ್
ಮೇಯ್ನಾಗಿ ಕರಗಿಸ್ಬೇಕು ಅಂತಂದರೆ ಒಂದು ಇನ್ಕಮ್ಮು, ಅಂದರೆ ತಿನ್ನೋದನ್ನ ನಾವು ಕಮ್ಮಿ ಮಾಡಬೇಕು.
ಹ್ಮ್ ಕಮ್ಮಿ ಮಾಡ್ಬೇಕು.
ಕಮ್ಮಿ ಮಾಡೋದು ಅನ್ನೋದಕ್ಕಿಂತ ಡಯಟ್ ಮಾಡಬೇಕು ಅಂತಂದ್ರೆ ಕಮ್ಮಿ ತಿನ್ನೋದು ಅಂತಲ್ಲ, ಕ್ಯಾಲೋರೀಸ್ ಯಾವ್ದು ಬೇಡವೋ ಅದನ್ನ ಕಡಿಮೆ ಮಾಡಿ ನಾರ್ಮಲ್ ಪ್ರೋಟೀನ್ಸು, ಮಿನರಲ್ಸ್, ವೈಟಮಿನ್ಸ್ ಇವೆಲ್ಲ ನಾವು ನಾರ್ಮಲ್ ಆಗಿ ತಗೋಬೋದು.
ಹ್ಮ್ ಕ್ಯಾಲೋರೀಸ್ ತರ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಧ್ಯ ಮಧ್ಯದಲ್ಲಿ ಸ್ನ್ಯಾಕ್ಸ್ ತಗೊಳ್ಳೋದು ಅದನ್ನು ಕಡಿಮೆ ಮಾಡಿದ್ರೇ ತುಂಬ ಕ್ಯಾಲೋರೀಸ್ ಕಟ್ ಡೌನ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜ್ಯೂಸಸ್ ಇದೆಲ್ಲ ಎಂಟಿ ಕ್ಯಾಲೋರೀಸ್ ಅಂತೀವಿ, ಅಂದರೆ ನಿರಾಯಾಸವಾಗಿ ಕ್ಯಾಲೋರೀಸ್ ಬರುತ್ತೆ ಅಂತ, ಕಷ್ಟನೇ ಪಡದೆ ಕ್ಯಾಲೋರೀಸ್ ಬಂದ್ಬಿಡುತ್ತೆ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಅಗಿಯೋದು ಅಷ್ಟು ಕಷ್ಟ ಇಲ್ಲ, ಹಂಗೆ ನುಂಗ್ಬಿಡ್ಬೋದು ಕ್ಯಾಲೋರೀಸ್, ಅಂಥದನ್ನು ಕಟ್ ಮಾಡೋದು. ಎರಡನೇದು ಎಕ್ಸ್ಪೆಂಡಿಚರ್, ವ್ಯಾಯಾಮ ಮಾಡಬೇಕು.
ಹ್ಮ್ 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 ಹ್ಮ್
ವ್ಯಾಯಾಮ ಅಟ್ಲೀಸ್ಟ್ ಒಂದು ಸರಾಸರಿ ಒಂದು ನಾರ್ಮಲ್ ಮನುಷ್ಯನಿಗೆ ಮೂವತ್ತು ನಿಮಿಷ ವ್ಯಾಯಾಮ ಮಾಡಿದ್ರೆ ಒಂದು ಜನರಲ್ ಬೆನಿಫಿಟ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಳ್ಳೆಯ ಇದು ಆಕ್ಸಿಜನ್ ಸಿಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ವೆಯ್ಟ್ ಕಡಿಮೆ ಮಾಡಬೇಕು ಅಂತ ವ್ಯಾಯಾಮಕ್ಕೆ ಹೋದರೆ ಮೂವತ್ತು ನಿಮಿಷದಿಂದ ಮೇಲೆ ಏನು ಮಾಡ್ತೀವೋ ಅದು, ಈಗ ಮೂವತ್ತೈದು ನಿಮಿಷ ಮಾಡಿದ್ರೆ ಐದು ನಿಮಿಷ ಅವರು ವೆಯ್ಟ್ ಲಾಸ್ಗೋಸ್ಕರ ಅವ್ರು ವ್ಯಾಯಾಮ ಮಾಡಿದ್ರು ಅಂತ ಅರ್ಥ.
ಹ್ಮ್ ಹ್ಮ್ ಓಕೆ. ಹ್ಮ್ ಆ ತರ್ಟಿ ಮಿನಿಟ್ಸ್ ಲೆಕ್ಕ ಇಟ್ಕೊಳ್ಳೋ ಹಾಗಿಲ್ಲ.
ಸೊ ಈ ಥರ ಹಾಂ ತರ್ಟಿ ಮಿನಿಟ್ಸ್ ಜನರಲ್ ಬೇಸ್ಗೆ ಬಂದ್ಬಿಡುತ್ತೆ.
ಹ್ಮ್ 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 ಓಕೆ ಸರ್, ಈಗ ನಾವೀಗ ಫೀಮೇಲ್ಸ್ ಅಲ್ಲಿ ನೋಡೋದಾದ್ರೆ ಈ ಪಿ ಸಿ ಓ ಡಿ ಮತ್ತು ಥೈರಾಯ್ಡ್ ಅಂತ ಸಮಸ್ಯೆ ಬಂದಾಗಲೂ ಕೂಡ ಓವರ್ ವೆಯ್ಟ್ ಆಗ್ತಾರೆ ಅಂತ ಹೇಳ್ತಾರೆ, ದಪ್ಪ ಆಗ್ತಾರೆ ಅಥವಾ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿದೆ ಅಂತ.
ಸೊ ಆ ಥರ ಮಾಡಬೇಕು. ದಪ್ಪ ಆಗ್ತಾರೆ
ಸೊ ನಮ್ಗೆ ಆ ಒಬೆಸಿಟಿಗೂ ಪಿ ಸಿ ಓ ಡಿ ಥೈರಾಯ್ಡ್ಗಿರುವಂತ ವ್ಯತ್ಯಾಸಗಳನ್ನ ನಾವು ಕಂಡು ಹಿಡ್ಕೊಳ್ಬಹುದಾ? ಅಂದ್ರೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತಾ?
ಕಂಡುಹಿಡ್ಬೋದು. ಅದೇ ನೀವು ಹೇಳಿದ್ದು ಒಳ್ಳೆ ಪಾಯಿಂಟ್. ಆ್ಯಕ್ಚುಲಿ ತುಂಬ ಜನ ಪಿ ಸಿ ಓ ಡಿಯಿಂದನೇ ಈಗ ನಮ್ಮ ಬರೋ patients P C O D ಅಥವಾ ಥೈರಾಯ್ಡ್ ಸಮಸ್ಯೆಗೆ ಅಂತ ಗೈನಕಾಲಜಿಸ್ಟ್ ಹತ್ರ ಹೋಗ್ತಾರೆ, ಆಮೇಲೆ ನಮ್ಮ ಹತ್ರಕ್ಕೆ ರೆಫರ್ ಆಗ್ತಾರೆ.
ಹೌದು. ಹ್ಮ್
ಸೊ ನೀವು ಹೇಳಿದ್ರಲ್ಲಿ ಒಂದು ಸ್ಮಾಲ್ ಚೇಂಜ್ ಏನಂದ್ರೆ, ಅವ್ರು ದಪ್ಪ ಆಗಿ ಆಮೇಲೆ ಪಿ ಸಿ ಓ ಡಿಗೆ ಬಂದಿರ್ತಾರೆ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಪಿ ಸಿ ಓ ಡಿಯಿಂದ ದಪ್ಪ ಆಗಲ್ಲ ಅವರು, ಅದು ಒಂದು ಹಾರ್ಮೋನೇ. ಬಟ್ Obesity ಅನ್ನೋದು ಒಳಗಡೆ ಗಟ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ.
ಓಕೆ.
ಹೊಟ್ಟೆ ಒಳಗಡೆನೆ ಕೆಲವು ಹಾರ್ಮೋನ್ಸ್ ಬರ್ತವೆ. ಗಟ್ ಅಂದರೆ ನಮ್ಮ ಜಠರ ಅಂದು ಅದ್ರ ಕೆಳಗಡೆ, ಸೊ ಅಲ್ಲೇ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗುತ್ತೆ.
ಹ್ಮ್ ಹ್ಮ್ Okay.
ಗ್ರೆಲಿನ್, leptin, peptide Y Y ಈ ಥರ ಎಷ್ಟೊಂದು ಹಾರ್ಮೋನ್ಸ್ ಇದ್ದಾವೆ.
ಹ್ಮ್ ಹ್ಮ್
ಅವು ನಮಗೆ ಎಷ್ಟು ತಿನ್ನಬೇಕು ಅಂದರೆ ಹೊಟ್ಟೆ ಹಸುವಾಗಕ್ಕೆ ಕಾರಣ, ಹೊಟ್ಟೆ ತುಂಬ ತುಂಬಿದ್ದು ಫೀಲಿಂಗ್ ಬರೋಕ್ಕೆ ಅದು ಕಾರಣ.
ಹ್ಮ್ ಓಕೆ.
ಸೊ ಆ ಥರ ಹಾರ್ಮೋನ್ಸ್ ಒಳಗಡೆ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಈ ಹಾರ್ಮೋನ್ಸು ಹಾರ್ಮೋನ್ಸ್ ಎಲ್ಲ ಸೇರಿಕೊಂಡು ಲಾಟ್ ಆಫ್ ರೆಸಿಸ್ಟೆನ್ಸ್, ಇವಾಗ ಏನಂತೀವಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟಾರ್ಟ್ ಮಾಡ್ಬೋದು, ಅದಕ್ಕೆ ಶುಗರ್ ಬರುತ್ತೆ.
ಹ್ಮ್ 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 ಹಾಂ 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 ಹಾಂ
ಸೊ ಅದು Obesity ಯಿಂದ ಪಿ ಸಿ ಓ ಡಿ ಬರೋದು ಜಾಸ್ತಿ.
ಓಕೆ. ಹ್ಮ್ ಹ್ಮ್
ಪಿ ಸಿ ಓ ಡಿ ಕೆಲವು ಸಣ್ಣಕ್ಕಿರೋರಲ್ಲೂ ಬರಬಹುದು, ಬಟ್ ತೀರಾ ಕಡಿಮೆ.
ಬರ್ಬೋದು, ಹೌದು. ಹ್ಮ್ ಹ್ಮ್ ಹ್ಮ್
ಸೊ ದಪ್ಪಕ್ಕಿರೋರಲ್ಲಿ ಪಿ ಸಿ ಓ ಡಿ ಆಗೋದು ತುಂಬ ಜಾಸ್ತಿ.
ಓಕೆ, ಈ ಬಗ್ಗೆ ಮಾತಾಡೋಣ ಸರ್, ಅದಕ್ಕಿಂತ ಮುಂಚೆ ಒಂದು ಬ್ರೇಕ್ ತಗೊಳ್ತೀನಿ. ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.
ಬ್ರೇಕ್ ಆದ್ಮೇಲೆ ಮತ್ತೆ ಸ್ವಾಗತ. ಎಸ್ ಸರ್, ಈಗ ನಾವು ಟ್ರೀಟ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ, ಈಗ ನಮ್ಮಲ್ಲಿ ಹೆಂಗೆ ಅಂತ ಅಂದ್ರೆ ಈ ದಪ್ಪ ಆಗ್ಬಿಟ್ಟಿದೀವಿ ಅಂದ್ರೆ ಓ ಟ್ರೀಟ್ಮೆಂಟ್ ತಗೋಬೇಕು, ಎರಡು ದಿನದಲ್ಲಿ ವೆಯ್ಟ್ ಲಾಸ್ ಆಗ್ಬಿಡ್ಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ.
ಸರಿ.
ಯಾಕಂದ್ರೆ ತುಂಬಾ ಜನ ಅದೇ ತರ ನಾವು ಹಾರ್ಡ್ ವರ್ಕ್ ಮಾಡ್ಬೇಕು ಅದೆಲ್ಲ ಅವ್ರ ತಲೆಗೆ ಹೋಗಲ್ಲ, ನಾವು ಬೇಗ ಟ್ರೀಟ್ಮೆಂಟ್ ತಗೋಬೇಕು, ಬೇಗ ನಾವು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ. ಟ್ರೀಟ್ಮೆಂಟ್ ವಿಚಾರಕ್ಕೆ ಬರೋದಾದ್ರೆ ಯಾವ ತರದ ಟ್ರೀಟ್ಮೆಂಟ್ ಸಿಗುತ್ತೆ, ಹೇಗೆ ಅಂತ ಸರ್?
ಈಗ ಅದೇ ನಾನು ಹೇಳಿದಾಗ ಬೊಜ್ಜು ರೋಗ ಅನ್ನೋದು ಒಂದು ರೋಗ ಅಂತ ಮೊದಲು ನಾವು ಫಸ್ಟ್, ಯಾಕಂದ್ರೆ ಮೊದಲನೇದಾಗಿ ಮನುಷ್ಯ ಏನ್ ಮಾಡ್ತಾನೆ, ಮೊದಲು ಶುಗರ್ ಸ್ಟಾರ್ಟ್ ಆದಾಗ್ಲೂ ಎಲ್ಲರೂ ನನಗೆ ಶುಗರ್ ಚಾನ್ಸ್ ಇಲ್ಲ, ನಾನು ವ್ಯಾಯಾಮ ಮಾಡಿ ಅದನ್ನ ಕಡಿಮೆ ಮಾಡ್ಬಿಡ್ತೀನಿ, ಯೋಗ ಮಾಡ್ತೀನಿ, ಈ ತರ ಅಂದ್ರೆ ಡಿನೈಲ್ ಅಂತೀವಿ, ನಮ್ಗೆ ಅದು ಬಂದಿಲ್ಲ ಅಂತ ಒಪ್ಕೊಳ್ಳಲ್ಲ ನಾವು.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಮೊದಲನೇದಾಗಿ ಫಸ್ಟ್ ಒಪ್ಕೋಬೇಕು ನಾವು, ನಾನು ದಪ್ಪ ಇದ್ದೀನಿ, ಅದನ್ನ ಕಡಿಮೆ ಮಾಡ್ಕೊಬೇಕು ನಾವು.
ಹ್ಮ್ ಹ್ಮ್
ಯಾಕಂದ್ರೆ ಅದು ಮೇಯ್ನ್ ಮೋಟಿವೇಶನ್ ತುಂಬಾ ಇಂಪಾರ್ಟೆಂಟ್. ಟ್ರೀಟ್ಮೆಂಟ್ ಯಾವುದೇ ಟ್ರೀಟ್ಮೆಂಟ್ ಇರಲಿ ಮೋಟಿವೇಶನ್ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್
ಸೊ ಆ ಮೋಟಿವೇಶನ್ ನಂಬರ್ ಒನ್.
ಹ್ಮ್
ಸೊ ಅವ್ರಿಗೆ ಒಂದು ಛಲ ಇದ್ದಾಗ ಯಾವುದೇ ಟ್ರೀಟ್ಮೆಂಟು ಒಳ್ಳೆ ಫಲ ಕೊಡುತ್ತೆ.
ಹ್ಮ್
ಎರಡನೇದು ಸ್ಟಾರ್ಟ್ ಮಾಡಬೇಕು ಅವರು.
ಹ್ಮ್
ಎಲ್ಲದಕ್ಕೂ ಯಾವುದೇ ಒಂದು ಈಸಿ ಮಾರ್ಗಗಳಿಲ್ಲ.
ಓಕೆ.
ನಮಗೂ ಬಂದು ತುಂಬ ಜನ ಪೇಷಂಟ್ಸ್ ಕೇಳ್ತಾರೆ, ಸರ್ ಆಪ್ರೇಷನ್ನು ಬೇಡ, ಸುಮ್ಮನೆ ಒಂದು ಯಾವುದೋ ಇಂಜೆಕ್ಷನ್ ಕೊಟ್ಬಿಡಿ, ಮಾತ್ರೆ ಕೊಟ್ಬಿಡಿ, ನಾನು ಕಡಿಮೆ ಆಗ್ಬಿಡ್ಬೇಕು ಅಂತ.
ಹ್ಮ್ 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 ಹ್ಮ್
ಆ ಥರ ಯಾವುದೇ ಒಂದು ಶಾರ್ಟ್ ಕಟ್ ರೂಟ್ಸು ಇದರಲ್ಲಿ ಇಲ್ಲ.
ಇಲ್ಲ. ಹ್ಮ್
ಬೇರೆ ಎಷ್ಟೋ ವರ್ಷದಿಂದ ಬಂದಿರೋದು ನಾವು ಒಂದ್ ದಿವಸದಲ್ಲಿ ಬಲೂನ್ ಥರ ಹೊಡೆದ್ಬಿಟ್ಟು ಕಡಿಮೆ ಮಾಡೋಕ್ಕಾಗೋದಿಲ್ಲ.
ಹೌದು.
ಸೊ ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಏನು ಹಾಳಾಗಿತ್ತು ಅದನ್ನೆಲ್ಲ ವಾಪಸ್ ತರಬೇಕು.
ಹ್ಮ್
ಎರಡನೇದು ಅದೇ ನಾನು ಆಗಲೇ ಹೇಳ್ದಂಗೆ classification, class one two three ಅಂತ ನೋಡ್ತೀವಿ.
ಹ್ಮ್
ಸೊ ಅದಕ್ಕೆ Bariatric surgery ಅಂತ, ಅದಕ್ಕೆ ಶಸ್ತ್ರಚಿಕಿತ್ಸೆ.
ಹ್ಮ್
ಸೊ ನಾನು ಆಗಲೇ ಹೇಳಿದಾಗೆ ಒಳಗಡೆ ಜಠರದ ಭಾಗದಲ್ಲಿ ಗಟ್ ಹಾರ್ಮೋನ್ಸು, ಎಕ್ಸ್ಟ್ರಾ ಹಾರ್ಮೋನ್ಸು, ಅಂದರೆ ಈಗ ಒಂದೇ ಮನೆಯಲ್ಲಿ ನಾಲ್ಕು ಜನ ತಿಂತಾ ಇದ್ದಾರೆ, ಅವರೆಲ್ಲ ಆಲ್ಮೋಸ್ಟ್ ಒಂದೇ ಅಮೌಂಟಲ್ಲಿ ಊಟನ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಆದರೆ ಒಬ್ಬರು ದಪ್ಪ ಇರ್ತಾರೆ, ಒಬ್ಬರು ಸಣ್ಣ ಇರ್ತಾರೆ.
ಹ್ಮ್ ಸಣ್ಣ ಇರ್ತಾರೆ, ಹೌದು.
ಅಥವಾ ಅವ್ರ ಪಕ್ಕದ ಮನೆಯವರು ಎರಡು ಕೆ ಜಿ ತಿಂತಾರೆ, ಅವರು ದಪ್ಪನೇ ಆಗ್ತಾ ಇಲ್ಲ ಅನ್ನೋದು ಎಲ್ಲರ ಮನಸ್ಸಲ್ಲಿ ಇರುತ್ತೆ.
ಹ್ಮ್
ಆದರೆ ಅವ್ರ ಹಾರ್ಮೋನ್ಸ್ ಆ ಥರ ಅವ್ರಿಗೆ ಎಫೆಕ್ಟ್ ಇರುತ್ತೆ.
ಹ್ಮ್ ಹ್ಮ್
ಸೊ ನಾವು Bariatric surgery ಅನ್ನೋದು ಈ ಥರ ಹಾರ್ಮೋನ್ಸ್ ಮೇಲೆ ಟಾರ್ಗೆಟ್ ಮಾಡಿ ಸರ್ಜರಿ ಮಾಡುವಂಥದ್ದು.
ಹ್ಮ್ ಹ್ಮ್ ಓಕೆ.
ಸೊ ಅದು ಮೊದಲನೇದು, ಅದು ಫ್ಯಾಟ್ ತೆಗೆಯೋದಲ್ಲ, ಫ್ಯಾಟ್ನ ಕಡಿಮೆ ಮಾಡೋದು liposuction ಅಂತ, ಅದು ಪ್ಲಾಸ್ಟಿಕ್ ಸರ್ಜರಿ, ಅದು ಟೆಂಪರರಿ ಮೆಜರ್.
ಹ್ಮ್ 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 ಹ್ಮ್
ಸೊ ಇದು Bariatric surgery ಅಂದರೆ ಹೊಟ್ಟೆ ಒಳಗಡೆ ಹೋಗಿ ಸರ್ಜರಿ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹೊಟ್ಟೆ ಕೆಲವು ಭಾಗಗಳನ್ನು ನಾವು ಕಟ್ ಮಾಡಿ ಸ್ಟೇಪಲ್ ಮಾಡ್ತೀವಿ.
ಓಕೆ.
ಸೊ ಅದನ್ನ ಎಕ್ಸ್ಟ್ರಾ ಏನೇನು ಬೇಡ ಅಂತ ಅಲ್ಲಿಗೆ ಬಂದಿರುತ್ತೆ ಅದನ್ನ ತೆಗೆದು ಬಿಡ್ತೀವಿ.
ಹ್ಮ್ ಹ್ಮ್
ಆವಾಗ ಗಟ್ ಹಾರ್ಮೋನ್ಸ್ ರೀಬೂಟ್ ಆಗುತ್ತೆ. ಈಗ ಸಿಸ್ಟಮ್ನ ನಾವು ಹೆಂಗೆ ರೀಬೂಟ್ ಮಾಡ್ತೀವಿ, ಕಂಪ್ಯೂಟರ್ ಏನೋ ಸರಿ ಹೋಗ್ಲಿಲ್ಲ ಅಂದರೆ ಹೆಂಗೆ ರೀಸ್ಟಾರ್ಟ್ ಮಾಡ್ತೀವಿ, ಆ ಥರ ಅದು ರೀಸ್ಟ್ ಹೊಸ ಕೆಮಿಸ್ಟ್ರಿ ಒಳಗಡೆ ರೀಸ್ಟಾರ್ಟ್ ಆಗುತ್ತೆ.
ಹ್ಮ್ ಮಾಡ್ತೀವಿ. ಹ್ಮ್ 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 ಹ್ಮ್
ಸೊ ಆಗ ಒಳಗಡೆ ಬಂದಿದ್ದು ಊಟ ಎಷ್ಟು ಬೇಕೋ ಅಷ್ಟು ಜೀರ್ಣ ಆಗುತ್ತೆ, ಇನ್ನು ಉಳಿದಿದ್ದೆಲ್ಲ ಅದು ಪಾಡು ಅದು ಹೊರಟೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೊದಲನೇದು ಅವರು ಜಾಸ್ತಿ ತಿನ್ನೋಕ್ಕೂ ಆಗಲ್ಲ, ಬೇಕಾದ್ರೆ ಆಪ್ರೇಷನ್ ಮಾಡಿರ್ತೀವಿ ನಾವು, ಎಷ್ಟು ಬೇಕೋ ಅಷ್ಟು ತಿಂತಾರೆ ಅವರು, ಎಷ್ಟು ಬೇಕೋ ಅಷ್ಟು ಅದು ತಗೊಳುತ್ತೆ, ಬಾಡಿ ತಗೊಳುತ್ತೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಸೊ ಅದರಿಂದ ಎಲ್ಲ ರೀಬೂಟ್ ಆಗಿ ಒಂದು ವೆಯ್ಟ್ ಲಾಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆಪರೇಷನ್ ಮಾಡಿದ ದಿನದಿಂದನೇ ಸ್ಟಾರ್ಟ್ ಆಗುತ್ತೆ ಸ್ಲೋ ಆಗಿ.
ಹ್ಮ್
ಪೀಕಲ್ಲಿ ಆಗೋದು ಎರಡರಿಂದ ಆರು ತಿಂಗಳವರೆಗೂ ವೆಯ್ಟ್ ಲಾಸ್ ಆಗುತ್ತೆ, ಆಮೇಲೆ ಎರಡು ವರ್ಷದವರೆಗೂ ಆಗುತ್ತೆ.
ಹ್ಮ್ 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 ಹ್ಮ್
ಇದು Bariatric surgery.
Okay.
ಅದು ಬಿಟ್ಟು ಟೆಂಪರರಿ ಮೆಷರ್ಸು ಇದಾವೆ.
ಹ್ಮ್
ಈಗ ಕೆಲವು ಬಲೂನ್ಸ್ ಬಂದಿದೆ, ಅದು ಮಾತ್ರೆ ತರಹ ಒಂದು ಬಲೂನ್ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಅದನ್ನು ನೀರು ಕೊಟ್ಟು ಮಾತಾಡ್ಕೊಂಡು ಮಾತಾಡ್ಕೊಂಡೆ ನುಗ್ಗಿಸ್ತೀವಿ ನಾವು.
ಹ್ಮ್ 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 ಹ್ಮ್
ಹೊಟ್ಟೆ ಒಳಗಡೆ ಹೋಗಿ ಬಲೂನ್ ದೊಡ್ಡದಾಗುತ್ತೆ. ಅದನ್ನು ಎಕ್ಸ್ರೇಲಿ ನಾವು ಕನ್ಫರ್ಮ್ ಮಾಡಿ ಒಳಗಡೆ ಅದರಲ್ಲಿ ಅರ್ಧ ಲೀಟ್ರು ನೀರು ಅಂದರೆ ಅಲ್ಲಿ ಸೊಲ್ಯೂಷನ್ ಇರುತ್ತೆ, ತುಂಬಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಹೊಟ್ಟೆ ಒಳಗಡೆ ಅಂದರೆ ಅದು ಒಂಥರ ಚೀಟಿಂಗ್ ಇದ್ದಂಗೆ, ಹೊಟ್ಟೆ ಯಾವಾಗಲೂ ತುಂಬ್ದಂಗೆ ಇರುತ್ತೆ, ಹೊಟ್ಟೆ ಒಳಗಡೆ ಬಲೂನ್ ಇಟ್ಕೊಂಡಂಗೆ ಒಳಗಡೆ.
ಹ್ಮ್ ಓಕೆ ಓಕೆ ಹ್ಮ್ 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 ಹ್ಮ್
ಸೊ ಅದು ಆರು ತಿಂಗಳವರೆಗೂ ಇರುತ್ತೆ.
ಹ್ಮ್
ಆಮೇಲೆ ಅದಾಗೆ ಒಡೆದೋಗುತ್ತೆ, ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಆರು ತಿಂಗಳವರೆಗೂ ಅವರು ಒಂದು ಹದಿನೈದು ಪರ್ಸೆಂಟ್ ಅವ್ರದ್ದು body weight, excess body weight ಅಂತ ಹೇಳ್ತೀವಿ, ಅದು ಲಾಸ್ ಆಗುತ್ತೆ.
ಹ್ಮ್ ಹ್ಮ್ ಲಾಸ್ ಆಗುತ್ತೆ.
ಆರು ತಿಂಗಳಾದ್ಮೇಲೆ ಮತ್ತೆ ವಾಪಸ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಬಟ್ ಕೆಲವರು ಆಪ್ರೇಷನ್ ಮಾಡೋಕ್ಕೆ ಅವ್ರಿಗೆ ಭಯ ಇರೋರು, ಅಥವಾ ಆಪ್ರೇಷನ್ ಮಾಡೋಕ್ಕೆ ನಮಗೆ ಕಷ್ಟ ಇರುತ್ತೆ, ಅವರು ಫಿಟ್ ಆಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಸ್ವಲ್ಪ ಒಂದು ವೆಯ್ಟ್ ಲಾಸ್ ಆದರೆ ಆಪ್ರೇಷನ್ ಚೆನ್ನಾಗಿರುತ್ತೆ ಅಂತ ಇರುತ್ತೆ. ಆ ಥರದ್ದು ಪೇಷಂಟ್ಸ್ಗೆ ಆ ಟೆಂಪ್ರರಿ ಮೆಷರ್ಸ್ ನಾವು ಹೇಳ್ತೀವಿ.
ಹ್ಮ್
ಪರ್ಮನೆಂಟ್ ಮೆಷರ್ಸ್ ಅಂದರೆ Bariatric surgery.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ನಾನಾ ಥರದ Bariatric surgery ಇದೆ.
ಹ್ಮ್
ತುಂಬ ಕಾಮನ್ ಆಗಿ ಮಾಡೋದು sleeve gastrectomy ಅಂತ.
ಓಕೆ.
ಇನ್ನು ಕೆಲವೆಲ್ಲ ಕೆಲವು ಬೈಪಾಸ್ ಸರ್ಜರಿ ಅಂದರೆ ಕೆಲವು ಕರುಳಿನ ಭಾಗನ ಬೈಪಾಸ್ ಮಾಡಿ ನಾವು ರೀಚಾನಲ್ ಮಾಡಿಬಿಡ್ತೀವಿ.
ಹ್ಮ್ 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 ಹ್ಮ್
ಸೊ ಅದರಿಂದ ಈ ರೀಸ್ಟಾರ್ಟ್ ರೀಬೂಟ್ ಅಂತ ಏನು ಹೇಳ್ತೀವಿ ಅದೆಲ್ಲ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಈಗ ನಾರ್ಮಲ್ ಆಗಿ ಸರ್ಜರಿ ಅಂತಾನೆ ತುಂಬಾ ಜನಕ್ಕೆ ಭಯ ಇರತ್ತೆ. ಅಯ್ಯೋ ಇದು ನಾನು ಮಾಡಿಸ್ಕೋಬಹುದಾ, ಮಾಡಿಸ್ಕೋಬಾರ್ದಾ, ಇನ್ನೂ ಮಕ್ಕಳಾಗಿಲ್ಲ ಈಗ ಮಾಡಿಸ್ಕೋಬಹುದಾ, ಅಥವಾ ಈಗ ಮುಂದೆ ಫ್ಯೂಚರ್ ಹೆಂಗಿರುತ್ತೆ ಏನೋ, ನನಗೆ ಶುಗರ್ ಇದೆ ಅಥವಾ ನನಗೆ ಬಿ ಪಿ ಇದೆ, ಇನ್ನೊಂದು ಕಾಯಿಲೆ ಇದೆ, ಮತ್ತೊಂದು ಕಾಯಿಲೆ ಇದೆ, ಇದಕ್ಕೆ ನಾನು ಮಾಡಿಸ್ಕೋಬಹುದಾ ಅಂತ. ಅಂದ್ರೆ ಈ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೂ ಕೂಡ ಇವ್ರು ಓಕೆ, ಇವ್ರಿಗೆ ಆಗಲ್ಲ, ಆ ಥರ ಏನಾದ್ರು ಇದೆಯಾ ಸರ್?
ಇದೆ ಇದೆ.
ಹ್ಮ್ ಹ್ಮ್ ಹ್ಮ್
ನಾನಾಗಲೇ ಹೇಳಿದಾಗ B M I first calculate ಮಾಡ್ತೀವಿ.
ಹ್ಮ್
ಸೊ ವರ್ಲ್ಡ್ ಆರ್ಗನೈಸೇಷನ್ ಏನು ಹೇಳುತ್ತೆ, ಮೂವತ್ತೈದು ಮೇಲ್ಪಟ್ಟು ಅವ್ರಿಗೆ ಶುಗರು, ಬಿ ಪಿ ಅಥವಾ ಥೈರಾಯ್ಡು ಅಥವಾ ಮಕ್ಕಳಾಗದೇ ಇರೋದು ಈ ಥರದ್ದು ಯಾವುದೇ ಕಾರಣಗಳು ಜೊತೆ ಕಾಯಿಲೆಗಳು ಸೇರ್ಕೊಂಡಿದ್ರೆ ಮೂವತ್ತೈದು ಮೇಲೆ ಇದ್ದರೆ ಅವ್ರಿಗೆ ಸರ್ಜರಿ ಅಡ್ವೈಸ್ ಮಾಡಬೇಕು.
ಹ್ಮ್ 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 ಓಕೆ.
ನಲವತ್ತಕ್ಕೆ ಮೇಲೆ ಇದ್ದರೆ ಬೇರೆ ಯಾವುದು ನಾವು ಥಿಂಕೇ ಮಾಡೋ ಹಾಗಿಲ್ಲ.
ಹ್ಮ್
ನಲವತ್ತಕ್ಕೆ ಮೇಲೆ ಇದ್ದರೆ ಡೈರೆಕ್ಟ್ ಸರ್ಜರಿಗೆ ಅಡ್ವೈಸ್ ಮಾಡಬೇಕು.
ಹ್ಮ್ ಹ್ಮ್
ಆದರೆ ವರ್ಲ್ಡಲ್ಲಿ ಎಲ್ಲ ಕಡೆ ಹಾರ್ಟ್ ಅಟ್ಯಾಕ್ ಅನ್ನೋದು ಐವತ್ತು ವರ್ಷಕ್ಕೆ ಬಂದರೆ, ಏಷ್ಯಾ ಅಂದರೆ ಇಂಡಿಯಾದಲ್ಲೂ ಸೇರಿ ಏಷ್ಯಾದಲ್ಲಿ ನಲವತ್ತು ವರ್ಷಕ್ಕೆ ಬರುತ್ತೆ.
ಬರ್ತದೆ. ಹೌದು.
ಅವ್ರಿಗೆ ಒಂದು ಅರವತ್ತು ವರ್ಷಕ್ಕೆ ಏನೋ ಕ್ಯಾನ್ಸರ್ ಬರುತ್ತೆ ಅಂದರೆ ನಮ್ಮಲ್ಲಿ ಐವತ್ತು ವರ್ಷಕ್ಕೆ ಅಂದರೆ ಕಾಂಪ್ಲಿಕೇಶನ್ಸ್ ಏನೇನಾಗುತ್ತೆ ನಮಗೆಲ್ಲ ಒಂದು ಹತ್ತು ಹದಿನೈದು ವರ್ಷ ಮೊದಲೇ ಬರ್ತಿದೆ.
ಹ್ಮ್
ಅದಕ್ಕೆ ಆರ್ಗನೈಸೇಷನ್ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಅಂದರೆ ನಮ್ಮದು ಎರಡೂವರೆ ಪಾಯಿಂಟ್ ಕಡಿಮೆ.
ಹ್ಮ್
ಎಲ್ಲ ಕಡೆ ಯುರೋಪಲ್ಲಿ ಮೂವತ್ತೈದು ಮೇಲ್ಪಟ್ಟವ್ರಿಗೆ ಸರ್ಜರಿ ಮಾಡಬೇಕಂದ್ರೆ ಮೂವತ್ತೆರಡೂವರೆಗೆ ಮಾಡಬೇಕು.
Okay okay. ಹ್ಮ್ ಹ್ಮ್ ಹ್ಮ್
so ಆ ಥರ ಮೂವತ್ತೆರಡೂವರೆ ಆದರೂ ಮೂವತ್ತೈದು ವರ್ಲ್ಡಲ್ಲಿ ಮೊದಲಿದ್ದಿದ್ದು, ಇದು ಲಾಸ್ಟ್ ಇಯರ್ ಚೇಂಜ್ ಆಯ್ತು ಮೂವತ್ತೆರಡೂವರೆ.
ಹ್ಮ್ ಹ್ಮ್ ಹ್ಮ್
ಮೂವತ್ತೈದು ಮೇಲ್ಪಟ್ಟವ್ರಿಗೆ ಈ ಥರ ಶುಗರು ಬಿ ಪಿ ಇದ್ದರೆ ಅವರು ಸರ್ಜರಿ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಹೇಳಿದ್ರೆ ನೀವು ಭಯ ಇರುತ್ತೆ ಅಂತ, ಎಲ್ಲ ಜನಕ್ಕೂ ಭಯ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಬಟ್ ಈ ಏನೇ ಸರ್ಜರಿ ನಾನು ಹೇಳಿದ್ರು ಅದು ನಮ್ಗೆ ಕೇಳೋದಕ್ಕೆ ಏನೋ ಅದು ಕಟ್ ಮಾಡ್ತಾರೆ, ಸ್ಟೇಪ್ಲರ್ ಮಾಡ್ತಾರೆ ಅಂತೆಲ್ಲ ಅನ್ಸಿದ್ರು ಅದು ಒಂದು ಮೂರ್ ನಾಲ್ಕು ತೂತು ಮಾಡ್ತೀವಿ.
ಹ್ಮ್ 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 ಹ್ಮ್
ಕೀ ಹೋಲ್ ಸರ್ಜರಿ, laparoscopy ಅಂತ ಏನ್ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅದು ಮೂರ್ ನಾಲ್ಕು ತೂತು, ಒಂದು ಪೆನ್ನು ಹೋಗುವಷ್ಟು ಒಂದು ತೂತಾಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಆ ಥರ ಪೇಷಂಟ್ಸ್ಗೆ ನಾವು ಫುಲ್ ಹೊಟ್ಟೆ ಕುಯ್ದು ಆಪರೇಷನ್ ಮಾಡಿದ್ರು ಆ ಗಾಯ ಆರೋದು, ಶುಗರ್ ಇರೋದಕ್ಕೆ ಗಾಯ ಇನ್ಫೆಕ್ಷನ್ ಆಗೋದು ಎಲ್ಲ ಜಾಸ್ತಿ ಇರುತ್ತೆ.
ಹಾ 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 ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಏನು ಮಾಡ್ತೀವಿ, laparoscopy ಮೂಲಕ ಎಲ್ಲ ಒಳಗಡೆ ಏನೇ ಮಾಡಿದ್ರು ಆ laparoscopy ಮೂರ್ನಾಲ್ಕು ತೂತಲ್ಲೇ ಎಲ್ಲ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ನೆಕ್ಸ್ಟ್ ದಿನ ದಿನನೇ ಆ ದಿನ ಒಂದು ಆರು ಗಂಟೆಗಳ ಕಾಲ ಅವರು ಅನಸ್ತೇಸಿಂದ ಹೊರಗಡೆ ಬರೋಕ್ಕೆ ನಾವು ವೆಯ್ಟ್ ಮಾಡ್ತಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರೆದ್ದು ನೀರು ಕುಡಿತಾರೆ, ಜ್ಯೂಸ್ ಕುಡಿತಾರೆ, ಓಡಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಅದು ಒಂದಿನದ್ದು ಪ್ರೊಸೀಜರ್.
ಓಕೆ ಹ್ಮ್ ಹ್ಮ್ ಹ್ಮ್
ಒಂದಿನ ಮಾತ್ರ ಅವರು ಹಾಸ್ಪಿಟ್ಲಲ್ಲಿ, ಈಗ ಬೇರೆ ಕಡೆ ಎಲ್ಲ ಕಡೆ ಅದು ಡೇ ಕೇರ್ ಸರ್ಜರಿ ಅಂತ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಬೆಳಗ್ಗೆ ಬಂದು ಆಪರೇಷನ್ ಮಾಡ್ಕೊಂಡು ಸಾಯಂಕಾಲ ಮನೆಗೆ ಹೋಗ್ತಾರೆ ಅಂತ.
ಹ್ಮ್ ಹ್ಮ್
ಇನ್ನೂ ನಮ್ಮ ಇಂಡಿಯಾದಲ್ಲಿ ಅಷ್ಟೊಂದು ನಾವು ಭಯ ಸ್ವಲ್ಪ ಜಾಸ್ತಿ ನಮಗೆ. ಸೊ ಅದಕ್ಕೆ ಅಟ್ಲೀಸ್ಟ್ ಒಂದ್ ದಿವಸ ಆದರೂ ಇಷ್ಟು ದೊಡ್ಡ ಆಪರೇಷನ್ ಆಗಿದೆ, ಒಂದ್ ದಿವಸ ಹಾಸ್ಪಿಟಲ್ ಇರಬೇಕು ಅಂತ ಜನನೂ ಇರ್ತಾರೆ.
ಹ್ಮ್ ಹ್ಮ್
ಪ್ಲಸ್ ನಮಗೂ ಒಂದ್ ದಿವಸ ಪೇಷಂಟ್ ನಾವು ಫಾಲೋ ಅಪ್ ಮಾಡೋಕ್ಕೆ ಬೇಕಾಗುತ್ತೆ.
ಹೌದು.
ಸೊ ಹಾಸ್ಪಿಟ್ಲಲ್ಲಿ ಒಂದ್ ದಿವಸ, ಸೊ ಒಂದ್ ದಿವಸ ಹಾಸ್ಪಿಟ್ಲಲ್ಲಿ ಇದ್ದು ಮಾಡಿಸ್ಕೊಂಡು ಹೋಗುವಂಥ ಸರ್ಜರಿ.
ಹ್ಮ್
ಇದೇನು ದೊಡ್ಡ ಸರ್ಜರಿ ಹೇಳ್ಬಿಟ್ರು ದೊಡ್ಡ ಕಾಂಪ್ಲಿಕೇಶನ್ಸ್ ಇರುತ್ತೆ ಅಂತ ಭಯ ಪಡೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್ ಅಂದ್ರೆ ತುಂಬಾ ಸೇಫ್ ಆಗಿರತ್ತೆ. ಅಂದ್ರೆ ಯೋಚನೆ ಮಾಡೋದು ಅದ್ರ ನೆಸೆಸಿಟಿ ಇಲ್ಲ ಅಂತ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದೆ, ಎಲ್ರಿಗೂ ಒಂಚೂರು ಭಯ ಅನ್ನೋದು ಇದ್ದೇ ಇರತ್ತೆ.
ಹ್ಮ್ ಇದೆ.
ಅದ್ರಲ್ಲೂ ನೆಕ್ಸ್ಟ್ ಡೇನ ಓಡಾಡ್ಬೋದು, ಹೌದಾ ಅಷ್ಟು ದೊಡ್ಡ ಸರ್ಜರಿ ಮಾಡ್ಕೊಂಡು ಹಿಂಗೆ ಏನು ಅನ್ನೋದೊಂದಿರುತ್ತೆ. ಸೊ ಸೇಫ್ಟಿ ವೈಸ್ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಸೇಫ್ಟಿ ಬಗ್ಗೆ ಹೇಳೋದಾದ್ರೆ ಸರ್ ಹೇಗಿರುತ್ತೆ?
ಅದೇ ಈಗ ಒಂದು ಚಿಕ್ಕ ಆಪರೇಷನ್ ಅಂದ್ರೆ ಈಗ ಎಲ್ರಿಗೂ ಅಪೆಂಡಿಕ್ಸ್ ಆಪರೇಷನ್ ಗೊತ್ತು.
ಹ್ಮ್ ಹ್ಮ್
ಸೊ ಅಪೆಂಡಿಕ್ಸ್ ಆಪರೇಷನ್ ಮಾಡಿಸ್ಕೊಂಡ್ರೆ ಏನು ಅವ್ರಿಗೆ ಭಯ ಇರುತ್ತೋ ಅದೇ ಅಮೌಂಟ್ ಆಫ್ ಭಯ ಇದಕ್ಕೂ ಇದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಅವಶ್ಯಕತೆ ಏನ್ ಬೇಕಾಗಿಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಮೊದಲನೇದಾಗಿ ನಾವು ಫಸ್ಟೇ ಅವ್ರಿಗೆ ಚೆನ್ನಾಗಿ ಕೌನ್ಸಿಲಿಂಗ್ ಮಾಡಿರ್ತೀವಿ, ಚೆನ್ನಾಗಿ ಮಾತಾಡಿರ್ತೀವಿ, ಎಲ್ಲ ಹೇಳಿರ್ತೀವಿ, ಅದ್ರದ್ದು ಏನೇ ಕಾಂಪ್ಲಿಕೇಶನ್ಸ್ ಇರುತ್ತೆ ಅದೆಲ್ಲ ನಾವು ವಿವರವಾಗಿ ಹೇಳಿರ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ನೆಕ್ಸ್ಟ್ ದಿವಸದಿಂದನೇ ಎದ್ದು ಓಡಾಡ್ಬೋದು ಅಂತ ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗ್ಬೋದು.
ಹ್ಮ್
ಅದಕ್ಕೆ ನಾವೇನು ಮಾಡ್ತೀವಿ, ಹಳೆ ಪೇಷಂಟ್ಸು ನಮ್ಮ ಫಾಲೋ ಅಪ್ ಬಂದ ಪೇಷಂಟ್ಸ್ಗೆ ಅವ್ರಿಗೆ ಮಾತಾಡ್ತೀವಿ.
Okay okay.
So ಅವರು ಒಂದು ಆಲ್ರೆಡಿ ಒಂದು ವಾರದಿಂದ ಒಂದು ತಿಂಗಳಿಂದ ಮಾಡಿಸ್ಕೊಂಡಿರೋ ಪೇಷಂಟ್ ಜೊತೆ ಮಾತಾಡಿದ ತಕ್ಷಣ ಅವ್ರಿಗೆ ಧೈರ್ಯ ಬಂದೇ ಅವರು ತುಂಬ ಖುಷಿಯಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ವಾರದಲ್ಲೇ ಅವ್ರಿಗೆ ಒಂದು ಹತ್ತು ಕೆ ಜಿ ಕಡಿಮೆ ಆಗ್ಬಿಟ್ಟಿರುತ್ತೆ. ಸೊ ಅವರೆಲ್ಲ ಅವ್ರಿಗೆ ಅವ್ರವರೇ ಮಾತಾಡಿದಾಗ ಡಾಕ್ಟರ್ ಹೇಳೋದಕ್ಕೂ ಪೇಷಂಟು ಪೇಷಂಟೇ ಮಾತಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಮಾತಾಡ್ಕೊಳ್ಳೋದಕ್ಕೂ. ಹ್ಮ್ ಹ್ಮ್
ಸೊ ಅದರಿಂದ ಅವ್ರು ಧೈರ್ಯ ತಗೊಂಡು ಅವ್ರು ಮಾಡ್ತಾರೆ. ಈಗ ನಮ್ಗೆ ಬರೋ ಆಲ್ಮೋಸ್ಟ್ ಅರ್ಧಕ್ಕಿಂತ ಜಾಸ್ತಿ ಪೇಷಂಟ್ಸು ನಮ್ಮ ಪೇಷಂಟ್ಸು ಬೇರೆಯವ್ರು ಕಳ್ಸೋರೇ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇನ್ನೂ ನಮಗೆ ಅಷ್ಟೊಂದು ಎಲ್ಲ ಕಡೆ ಬೊಜ್ಜು ಆಪರೇಷನ್ ಮಾಡಿ ಸರಿ ಮಾಡಿಸ್ಕೋಬೋದು ಅಂತ ಇನ್ನೂ ಗೊತ್ತಿಲ್ಲ ಅಷ್ಟೊಂದು.
ಗೊತ್ತಿಲ್ಲ ಕರೆಕ್ಟ್. ಹ್ಮ್ ಹ್ಮ್ ಸರ್, ಇವಾಗ ಹೆಂಗೆ ಅಂತಂದ್ರೆ ಈಗಿನ ಜನ್ರೇಷನ್ ಹಾಗೆ ಇದೆ.
ತುಂಬಾ ಚಿಕ್ಕ ಏಜಲ್ಲೇ ಒಂದ್ ಸ್ವಲ್ಪ ದಪ್ಪ ಆಗಿದ್ರು ಅಯ್ಯೋ ನಾನು ದಪ್ಪ ಆಗ್ಬಿಟ್ಟೆ, ಅಯ್ಯೋ ನಾನು ದಪ್ಪ ಆಗ್ಬಿಟ್ಟಿದೆ ಅಂತ ಯೋಚನೆ ಮಾಡೋರು. ಇಲ್ಲ ನಾನು ಫಿಲಮ್ ಹೋಗ್ಬೇಕು ಅಂತಿದ್ದೆ, ನಾನು ಮೂವಿ ಮಾಡ್ಬೇಕು ಅಂತಿದ್ದೆ, ನಾನು ಚೆನ್ನಾಗಿರ್ಬೇಕು, ಸುಮ್ ಸುಮ್ಮನೆ ಕೆಲವರು ಟ್ರೀಟ್ಮೆಂಟ್ ತಗೊಳ್ಳೋದು ಕೂಡ ಇದೆ.
ಹ್ಮ್ ಹೌದು
ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ರು ಕೂಡ ಇನ್ನಿಲ್ದೇ ಇರೋ ಥರದ್ದೆಲ್ಲ ಔಷಧಿಗಳನ್ನ ತಗೊಳ್ಳೋದು ಅಥವಾ ಗೂಗಲ್ ಮಾಡಿ ಯಾವುದೋ ಒಂದು ತಗೊಳ್ಳೋದು, ಹೆವಿ ಜಿಮ್ ವರ್ಕೌಟ್ ಮಾಡ್ಬಿಡ್ತೀನಿ ಅಥವಾ ಫುಲ್ ಡಯಟ್ ಮಾಡ್ಬಿಡ್ತೀನಿ ಅಂತೆಲ್ಲ ಹೇಳೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಈ ಸರ್ಜರಿ ಯಾರು ಮಾಡಿಸ್ಕೋಬಹುದು ಅಂದ್ರೆ ಯಾರಿಗೆ ಸೂಕ್ತ? ಸುಮ್ ಸುಮ್ನೆ ಕೆಲವರು ನಾವು ಮಾಡಿಸ್ಕೊಬಿಡ್ತೀವಿ ಅಥವಾ ಸುಮ್ಮನೆ ಅವ್ರದ್ದೇನೋ ಆಲೋಚನೆಗಳಿರುತ್ತೆ, ಯಾರಿಗೆ ಸೂಕ್ತ ಈ ಸರ್ಜರಿ ಅಂತ?
ಹ್ಮ್ ಹೌದು. ಅದೇ ನಾನು ಮೊದಲು ಹೇಳಿದಾಗೆ ಮೂವತ್ತೈದು ಮೇಲ್ಪಟ್ಟವ್ರಿಗೆ, ನಲ್ವತ್ತು ಮೇಲ್ಪಟ್ಟವ್ರಿಗೆ ನೀವು ಏನೇ ಡೌಟೇ ಬರದೆ ಬಿ ಎಮ್ ಐ ನಲ್ವತ್ತಕ್ಕೆ ಮೇಲೆ ಬಂದರೆ ಅವರಿಗೆ ಸೂಕ್ತವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೊದಲನೇದು ಏನೇ ನೀವು ಮಾಡ್ಬೇಕಂದ್ರೂ ಒಂದು ಪೇಷಂಟು ನಾವು ಅದನ್ನ ಇಂಟರ್ನೆಟಲ್ಲಿ ಓದಿರ್ತೀವಿ ಅಥವಾ ಟಿ ವಿಲಿ ನೋಡಿರ್ತೀವಿ, ಏನೋ ಒಂದು ಮಾಡಬೇಕು ಅಂತಂದ್ರೆ ಮೊದಲು ಆ ಕನ್ಸರ್ನ್ ಡಾಕ್ಟರು, ಬೇರಿಯಾಟ್ರಿಕ್ ಸರ್ಜನ್ ಅಥವಾ Obesity ಡಾಕ್ಟರ್ ಏನಿರ್ತಾರೆ ಅವ್ರ ಹತ್ರ ಫಸ್ಟ್ ಹೋಗಿ ಡಿಸ್ಕಸ್ ಮಾಡಿ.
ಹ್ಮ್
ಯಾಕಂದ್ರೆ ಹೋಗಿದ ತಕ್ಷಣನೇ ಯಾರೂ ಆಪರೇಷನ್ ಮಾಡಲ್ಲ.
ಹಾ
ಸೊ ಇವತ್ತೇ ಒಂದು ಪೇಷಂಟ್ ನಂಗೆ ಬಂದರೆ ನಾನು ನಾಳೆ ಆಪರೇಷನ್ ಮಾಡೋಕ್ಕೆ ಬರಲ್ಲ.
ಹ್ಮ್
ಸೊ ಮಿನಿಮಮ್ ನಮಗೆ ಎರಡರಿಂದ ಮೂರು ವಾರ ಟೈಮ್ ಬೇಕು ಮಿನಿಮಮ್, ನಾನು ಆಪರೇಷನ್ ಮಾಡಿಸ್ಕೊತೀನಿ ಬಂದರು.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಮೊದಲನೇದು ಹೋಗಿದ್ರೆ ಅವರು ಅದನ್ನ ಕ್ಲಾಸಿಫಿಕೇಶನ್ ಮಾಡಿ ಆಪರೇಷನ್ ಎಲ್ಲರಿಗೂ ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ.
ಹ್ಮ್
ಸೊ ನಾವು ಬಂದವ್ರಿಗೆಲ್ಲ ಆಪರೇಷನ್ ಮಾಡ್ತೀವಿ ಅಂತ ಭಯ ಬಿಟ್ಬಿಡ್ಬೇಕು.
ಹಾ ಹ್ಮ್
ಸೊ ಅವಶ್ಯಕತೆ ಇಲ್ಲ ಅಂದ್ರೆ ನಾವೇ ಹೇಳ್ತೀವಿ ಡಯಟ್ ಅಂದ್ರೆ ಡಯಟಿಷಿಯನ್ ನಮ್ಮ ಟೀಮಲ್ಲೇ ಇರ್ತಾರೆ.
ಹ್ಮ್
ಈಗ ನಾನು ಆಪರೇಷನ್ ಮಾಡೋ ಡಾಕ್ಟರ್ ಅಂದ್ರೆ ನಾನು ಬರೀ ಆಪರೇಷನ್ ಮಾತ್ರ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಡಯಟಿಷಿಯನ್ ಡಯಟ್ ಅವ್ರಿಗೆ ಹೇಳ್ಕೊಡ್ತಾರೆ, ಸೈಕ್ಯಾಟ್ರಿಸ್ಟ್ ಕೌನ್ಸಿಲಿಂಗ್ ಮಾಡ್ತಾರೆ, ಆ ಥರ ಫುಲ್ ಟೀಮ್ ಇರುತ್ತೆ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಸೊ ಅವರು ಡಯಟಿಷಿಯನ್ ಹೇಳ್ಕೊಡ್ತಾರೆ ಏನೇನು ಡಯಟ್ ತಗೋಬೇಕು ಅಂತ.
ಹ್ಮ್
ಅದೇ ಥರ ಸೈಕೋ ಫಿಸಿಯೋಥೆರಪಿ ಡಾಕ್ಟರ್ ಇರ್ತಾರೆ, ಅವರು ಹೇಳ್ತಾರೆ ಏನೇನು ಮಾಡಬೇಕು, ಎಕ್ಸಸೈಸಸ್ ಏನು ಮಾಡಬೇಕು ಎಲ್ಲ.
ಹ್ಮ್ ಹ್ಮ್
ಸೊ ಈ ಥರ ಅವ್ರು ತಗೊಂಡು ಅಷ್ಟು ಮಾತ್ರ ಅವ್ರು ನೋಡ್ಕೊಂಡ್ರೆ ಸಾಕು.
ಹ್ಮ್ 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 ಈಗ ಒನ್ಸ್ ನಾವು ಆಪರೇಷನ್ ಆಗಿದೆ ಅಥವಾ ನಾವು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ, ನೀವು ಹೇಳ್ತಾ ಇದ್ರಿ ಒಂದು ಬಲೂನ್ ತರನೋ ಏನೋ ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ, ಆ ಥರದ್ದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ ಅಂತಂದ್ರೆ ಆಫ್ಟರ್ ಟ್ರೀಟ್ಮೆಂಟ್ ಅವ್ರ ಲೈಫ್ ಸ್ಟೈಲ್ ಯಾವ ರೀತಿ ಆಗಿರುತ್ತೆ?
ಹಾಂ
ಯಾಕಂದ್ರೆ ನಾನು ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ, ನಾನು ಟ್ರೀಟ್ಮೆಂಟ್ ತಗೊಳ್ತಿದ್ದೀನಿ, ಏನ್ ಬೇಕಾದ್ರೂ ತಿನ್ಬೋದು, ಆ ಥರನೂ ಕೆಲವರು ಹೇಳ್ತಾರೆ.
ಹಾಂ
ಸೊ ಆಫ್ಟರ್ ಟ್ರೀಟ್ಮೆಂಟ್ ಅವ್ರ ಲೈಫ್ ಸ್ಟೈಲ್ ಹೇಗಿರ್ಬೇಕಂತ?
ಹೌದು. ಈಗ ಅವರು ಗಟ್ ಹಾರ್ಮೋನ್ಸ್ ಅಂತ ನಾನು ಹೇಳಿದೆ. ಗಟ್ ಹಾರ್ಮೋನ್ಸ್ ಅವ್ರ ಒಳಗಡೆ ಉತ್ಪತ್ತಿ ಆಗೋದ್ರಿಂದ ಅವ್ರ ಆಪರೇಷನ್ ಆದಮೇಲೆ ಡಯಟ್ ಅಂತ ಅವರು ಫಾಲೋ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಕೊಟ್ಟಿರ್ತೀವಿ, ಅಂದರೆ ಅವರೇನು ತುಂಬ ಹೊಟ್ಟೆ ಅಂದರೆ ಬಾಯಿ ಕಟ್ಟಿ ಡಯಟ್ ಮಾಡಬೇಕು ಅನ್ನೋ ಥರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾರ್ಮಲ್ ಆಗಿ ಎಲ್ಲರೂ ತಿನ್ನೋ ಥರ ಅವರು ತಿನ್ಬೋದು, ನಾರ್ಮಲ್ ಊಟ ಎಲ್ಲ ತಿನ್ಬೋದು.
ಹ್ಮ್
ಕೆಲವು ಟೈಮು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಾವು ಅದನ್ನೆಲ್ಲ ಹೇಳಿರ್ತೀವಿ ಅವ್ರಿಗೆ ಡಯಟ್ ಹೆಂಗೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅವರು ನಮ್ಮ ಫಸ್ಟು ಆಪ್ರೇಷನ್ ಆಗಿ ಒಂದು ಎರಡು ಮೂರು ತಿಂಗಳು ನಮ್ಮ ಫಾಲೋ ಅಪ್ಪಲ್ಲೇ ಅವರು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ, ಟ್ಯೂನ್ ಆಗಿಬಿಡ್ತಾರೆ, ಅವ್ರು ಫಾಲೋ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಕೆಲವರು ನೀವು ಹೇಳ್ದಾಗೆ ನಾನು ಸ್ವೀಟ್ ಟೂತ್, ನಮ್ಮ ಮನೇಲೆಲ್ಲ ಹಿಂಗೆ ಇರೋದು, ನನ್ನ ಜೀನ್ಸಲ್ಲೇ ಬಂದ್ಬಿಟ್ಟಿದೆ, ಈ ಥರ ಹೇಳ್ಕೊಂಡು ಕೆಲವರು ಅಂದ್ರೆ ನಾನು ಮೊದಲೇ ಹೇಳಿದೆ ನಿಮಗೆ, ಅವ್ರಿಗೆ ಅವ್ರ ಆರೋಗ್ಯದ ಬಗ್ಗೆ ಛಲ ಇದ್ರೇನೆ ಇದೆಲ್ಲ ಆಗೋದು.
ಹ್ಮ್ ಹ್ಮ್ ಕಾಳಜಿ ಹ್ಮ್
ಸೊ ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ, ಅದು ಬೇರೆ ನಾನು ಬೇರೆ ಅಂತ ಅನ್ಕೊಂಡ್ರೆ ಮತ್ತೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಓಕೆ ಹ್ಮ್ ಹ್ಮ್
ಅವಾಗ ಅದು ಇನ್ನೂ ಕಾಂಪ್ಲಿಕೇಟ್ ಆಗಿಬಿಡುತ್ತೆ, ಅದನ್ನ ಟ್ರೀಟ್ಮೆಂಟ್ ಮಾಡೋದು ತುಂಬ ಕಷ್ಟ.
ಹ್ಮ್ ಕಷ್ಟ. ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಜೊತೆಗೆ ಡಯಟು ಮತ್ತು ಲೈಫ್ ಸ್ಟೈಲು ತುಂಬ ಇಂಪಾರ್ಟೆಂಟ್.
ಓಕೆ, ಟ್ರೀಟ್ಮೆಂಟ್ ಅಂತ ಬಂದಾಗ ಎಲ್ಲರೂ ಯೋಚನೆ ಮಾಡೋದು, ಅಯ್ಯೋ ನಾವು ಟ್ರೀಟ್ಮೆಂಟ್ ತಗೋಬಹುದಾ, ಇದಕ್ಕೆ ನಮ್ಗೆ ಸಾಧ್ಯ ಆಗತ್ತಾ, ತುಂಬಾ ಹೈ ಆಗಿರುತ್ತಾ ಕಾಸ್ಟು, ಅಥವಾ ಹೇಗಿರುತ್ತೆ ಏನು ಅನ್ನೋದ್ರ ಬಗ್ಗೆ ನಾರ್ಮಲ್ ಆಗಿ ಯೋಚನೆ ಮಾಡೇ ಮಾಡ್ತಾರೆ.
ಹ್ಞೂ
ಸೊ ಎಲ್ಲರಿಗೂ ಟ್ರೀಟ್ಮೆಂಟ್ ತಗೊಳ್ಳೋ ಕೆಪಾಸಿಟಿ ಇರುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಅವರೇ ಮಾಡ್ಕೊಳ್ತಾ ಇರ್ತಾರೆ ನೋಡ್ಕೊಂಡು, ಅಯ್ಯೋ ನಾವು ತಗೊಳಕ್ಕಾಗುತ್ತೋ ಇಲ್ವೋ ಹೇಗೋ ಏನೋ ಅಂತ. ಸೊ ಆ ಥರ ಯೋಚನೆ ಮಾಡೋರ್ಗೆ ಏನು ಹೇಳ್ತೀರಾ ಅಂತ?
ಇದು ಹೊಸ ಕಾಯಿಲೆ, ಹೊಸ ಟ್ರೀಟ್ಮೆಂಟ್ ಇರೋದ್ರಿಂದ ನ್ಯಾಚುರಲ್ ಆಗಿ ಕಾಸ್ಟ್ ಜಾಸ್ತಿನೇ ಇರುತ್ತೆ.
ಹ್ಮ್
ಯಾಕಂದರೆ ಎಲ್ಲ laparoscopy ಮೂಲಕ ಮಾಡಬೇಕು, ಯಾವುದೇ ಕೈಯಲ್ಲಿ ನಾವು ಮಾಡೋಕ್ಕಾಗಲ್ಲ.
ಹಾ
ಎಲ್ಲ ಆಟೋಮೇಟೆಡ್ ಮೆಷಿನ್ಸು, ಒಳಗಡೆ ಹೋಗಿ ಅದೇ ಸ್ಟೇಪ್ಲರ್ ಮಾಡ್ಕೊಳ್ಳುತ್ತೆ, ಅದೇ ಕಟ್ ಮಾಡುತ್ತೆ, ಆ ಥರ ಇರುತ್ತೆ.
ಹ್ಮ್ ಹ್ಮ್
ಸೊ ನ್ಯಾಚುರಲ್ ಆಗಿ ಕಾಸ್ಟ್ ಜಾಸ್ತಿ ಇರುತ್ತೆ.
ಹ್ಮ್
ಒಂದು ಈಗ ಇನ್ಶೂರೆನ್ಸು ವರ್ಲ್ಡಲ್ಲಿ ನಲವತ್ತರ ಮೇಲೆ ಇದ್ದರೆ ಆಟೋಮೆಟಿಕ್ಕಾಗಿ ಇನ್ಶೂರೆನ್ಸ್ ಕ್ಯಾಶ್ಲೆಸ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಅವ್ರದ್ದು ಕೆಲವು ಅವ್ರವ್ರ ಇನ್ಶೂರೆನ್ಸ್ ಯಾವ ಥರ ರೂಲ್ಸ್ ಇರುತ್ತೆ ಅದ್ರ ಮೇಲೆ ಅವ್ರು ಕೊಡ್ತಾರೆ. ಸೊ ಇನ್ಶೂರೆನ್ಸ್ ಕೊಡ್ತಾರೆ.
ಹ್ಮ್
ಅಥವಾ diabetes ಇದ್ದು ಅದ್ರ ಜೊತೆ ಶುಗರು ಬಿ ಪಿ ಇದ್ದರೆ ಇನ್ಶೂರೆನ್ಸ್ ಕೊಡ್ತಾರೆ.
ಹ್ಮ್
ಸೊ ಅದು metabolic surgery ಅಂತ ಬಂದ್ಬಿಡುತ್ತೆ.
ಓಕೆ
ಯಾ ನಮ್ಮ ಹತ್ರ ಇನ್ಶೂರೆನ್ಸು ಇಲ್ಲ, ದುಡ್ಡು ಇಲ್ಲ ಅನ್ನೋರಿಗೆ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಲೈಕ್ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಈ ಸರ್ಜರಿ ಲಭ್ಯ ಇರುತ್ತೆ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಒಂದು ಕೋವಿಡ್ಗಿಂತ ಮೊದಲು ಸ್ಟಾರ್ಟ್ ಮಾಡಿ ವಿಕ್ಟೋರಿಯಾ ಹಾಸ್ಪಿಟ್ಲು ಆಲ್ರೆಡಿ ಇನ್ನೂರುವರೆಗೂ ಈ ಥರ ಸರ್ಜರೀಸ್ ಮಾಡಿದ್ದಾರೆ. ಆ ಥರ ಎಲ್ಲ ಪೇಷಂಟ್ಸ್ ಇದ್ದಾರೆ.
ಹ್ಮ್
ಆಲ್ಮೋಸ್ಟ್ ದೇಶದಲ್ಲಿ ಕೆಲವೇ ಕೆಲವು ಗೌರ್ಮೆಂಟ್ ಹಾಸ್ಪಿಟಲ್ ಮಾಡೋ ಸರ್ಜರಿ ಇದು. ಅದರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ನಮ್ಮ ಬೆಂಗಳೂರಲ್ಲಿರೋ ವಿಕ್ಟೋರಿಯಾ ಹಾಸ್ಪಿಟಲ್ ಇದೆ.
ಹ್ಮ್ ಓಕೆ
ಸೊ ಅವ್ರು ಬಂದು ಮೀಟ್ ಮಾಡ್ಬೋದು.
ಹ್ಮ್
ಅಂದರೆ ಕೆ ಇನ್ಶೂರೆನ್ಸ್ ಇರೋರು ಇನ್ಶೂರೆನ್ಸ್ ತೊಗೋಬೋದು, ಇಲ್ಲಾಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದು ಲಭ್ಯ.
ಹ್ಮ್ ಓಕೆ ಡಾಕ್ಟರ್, ಇಷ್ಟೊತ್ತು ಭಾಗಿಯಾಗಿ ಬಹಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು ಸರ್.
ಧನ್ಯವಾದ.
ಎಸ್ ವೀಕ್ಷಕರೇ, ನೀವು ಕೂಡ ದಪ್ಪ ಆಗಿದ್ದೀರಿ, ಹೇಗಪ್ಪ ತೆಳುಗಾಗೋದು, Obesity ಅನ್ನುವಂಥ ಸಮಸ್ಯೆ ತೀರಾ ಕಾಡ್ತಾ ಇದೆ ಅಥವಾ diabetes ಅನ್ನುವಂಥ ಸಮಸ್ಯೆ ತೀರಾ ಕಾಡ್ತಾ ಇದೆ, ಟ್ರೀಟ್ಮೆಂಟ್ ಇಮಿಡಿಯೇಟ್ ಆಗಿ ಶುರು ಮಾಡಬೇಕು ಅಂದ್ಕೊಳ್ಳೋರು ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.